Vijayendra ಅವ್ರನ್ನ ನೇಮಕ ಮಾಡಿದ್ದು ನಮ್ಮ ರಾಷ್ಟ್ರೀಯ ನಾಯಕರು, ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು, Amit Sha ಜಿಯವರು, ನಡ್ಡಾಜಿಯವರು. ಅವರ ತೀರ್ಮಾನವನ್ನು ಕೆಲವರುಗಳು ಬಹಿರಂಗವಾಗಿ ಟೀಕೆ ಮಾಡಿದರು, ಅನಗತ್ಯವಾಗಿ ಚರ್ಚೆ ಮಾಡಿದರು, ಸಭೆಗಳು ನಡೆಸಿದರು. ಮತ್ತು ನಮ್ಮ ಹೋರಾಟ ಯಾರ ವಿರುದ್ಧ ಇರಬೇಕಾಯ್ತು? ಕಾಂಗ್ರೆಸ್ ವಿರುದ್ಧ ಇರಬೇಕಾಯ್ತು. ಕಾಂಗ್ರೆಸ್ಸಿನ ಭ್ರಷ್ಟಾಚಾರ, ಒಂದು ನಿಮಿಷ, ಕಾಂಗ್ರೆಸ್ಸಿನ ಭ್ರಷ್ಟಾಚಾರ, ಕಾಂಗ್ರೆಸ್ ವಿರುದ್ಧ ಹೋರಾಟ ಇರಬೇಕಾಯ್ತು.
ನಿಮ್ಮ ಆಗ್ರಹ ಕೂಡ ಇತ್ತು.
ಅದರ ಬದಲಾಗಿ ಸ್ವಪಕ್ಷೀಯ ನಮ್ಮ ರಾಜ್ಯದ ಅಧ್ಯಕ್ಷನು ಟೀಕೆ ಮಾಡಿದಾಗ ಇದು ರಾಷ್ಟ್ರೀಯ ನಾಯಕರ ಮುಜುಗರ ಆಗುತ್ತೆ, ಒಳ್ಳೇದಲ್ಲ, ಒಟ್ಟಾಗಿ ಹೋಗೋಣ, ಒಂದಾಗಿ ಬನ್ನಿ ಅಂತ ನಾವು ಹೇಳಿದ್ವಿ. ರಾಷ್ಟ್ರೀಯ ನಾಯಕರು ಯಾವ ಸಂದರ್ಭದಲ್ಲಿ ತೀರ್ಮಾನ ಮಾಡೋಕು? ಶಿಸ್ತು ಸಮಿತಿಯ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು ಓಂಪಾಟ ತೀರ್ಮಾನ ಮಾಡಿದರೆ ಆ ತೀರ್ಮಾನವನ್ನು ನಾನು ಪ್ರಶ್ನೆ ಮಾಡೋಕ್ಕೆ ಇಚ್ಛೆ ಪಡಲ್ಲ. ನನಗೆ ನೋವು ಇಲ್ಲ, ಸಂತೋಷನೂ ಇಲ್ಲ, ದುಃಖನೂ ಇಲ್ಲ.